ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇದು ಫ್ರೈಡೇ vlog ಆಗಿರುತ್ತೆ. ನಾನು ಲಾಸ್ಟ್ ವ್ಲಾಗಲ್ಲೇ ಶೇರ್ ಮಾಡ್ಕೊಂಡಿದ್ದೆ, ನಾವು ಊರಿಗೆ ಹೋಗ್ತಾ ಇದ್ದೀವಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ಊರಲ್ಲಿ ಬೆಳಗ್ಗೆ ಒಂದು 6:30ಗೆ ಈ ಥರ ಇದೆ ನಮ್ಮ ಊರಲ್ಲಿ ವೆದರು. ಮೇಲ್ಗಡೆಯಿಂದ ನೋಡಿದ್ರೆ ಇನ್ನು ಡೈರೆಕ್ಟಾಗಿ ಸೂರ್ಯನೇ ಕಾಣಿಸ್ತಾ ಇರ್ತಾನೆ. ಮತ್ತು ನಮ್ಮ ಮನೆ ಪಕ್ಕದಲ್ಲೇ ಒಂದೆರಡು ಮನೆ ದಾಟಿದ್ರೇ ಕೆರೆ ಇದೆ ನಮ್ಮೂರ್ದು. ಫುಲ್ ಒಂಥರ ತುಂಬ ಚೆನ್ನಾಗಿರುತ್ತೆ ಊರಲ್ಲಿ. ಇನ್ನು ನಮ್ಮಪ್ಪ ನಮ್ಮಮ್ಮ ಹಾಲು ಕರಿತಾ ಇದ್ದಾರೆ ಬೆಳಿಗ್ಗೆ ಬೆಳಿಗ್ಗೆನೇ. ಇನ್ನು ಊರಲ್ಲಿ ಇದೇ ಕೆಲಸ ಇರುತ್ತೆ ಎಲ್ರಿಗೂ. ಇನ್ನು ಇದು ಪವನ್ ಸ್ವಲ್ಪ ಹೊಲ್ದ ಹತ್ರ ಹೋಗ್ಬಿಟ್ಟು ನಮ್ಮದು ಅಡಿಕೆ ಗಿಡ ಮತ್ತು ಏನೇನೋ ಗಿಡಗಳೆಲ್ಲ ಹಾಕಿದ್ದು, ಬಟರ್ ಫ್ರೂಟ್ದು ಮತ್ತು ಮಲ್ಲಿಗೆ ಹೂವಿನ ಗಿಡದ್ದು ಎಲ್ಲ ಸ್ವಲ್ಪ ಫೋಟೋಸು ವೀಡಿಯೋಸು ಮಾಡ್ಕೊಬಂದಿದ್ರು. ಅದನ್ನು ಕೂಡ ಸ್ವಲ್ಪ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಹೊಲ್ದಲ್ಲಿ ಹೋಗಿ ತುಂಬ ಆಲ್ಮೋಸ್ಟ್ ಒಂದು ಮೇ ಬಂದರೆ ಒಂದು ವರ್ಷನೇ ಆಗುತ್ತೆ. ನಾನು ಇನ್ನು ಡೆಲಿವರಿ ಆದಾಗಿಂದ ಹೋಗೇ ಇಲ್ಲ. ಹೋಗಬೇಕು ಅಂತ ಅನಿಸುತ್ತೆ, ಬಟ್ ಇನ್ನೂ ಹೋಗಬಾರ್ದು ಅದು ಇದು ಅಂತ ಹೇಳ್ಬಿಟ್ಟು ಹೋಗ್ತಾ ಇಲ್ಲ. ನೋಡಬೇಕು, ನೆಕ್ಸ್ಟ್ ಟೈಮು ಹೋದಾಗ ಆದರೂ ಹೋಗಬೇಕು ಒಂದು ಸರಿ ಪಾಪುನ ಕರ್ಕೊಂಡು, ಅವಳಿಗೂ ಎಲ್ಲ ತೋರಿಸ್ಬೇಕಲ್ವಾ. ಒಂಥರ ಖುಷಿಯಾಗುತ್ತೆ ಹೊಲ್ದ ಹತ್ರ ಹೋದರೆ ಈ ಥರ ಗಿಡಗಳ್ನೆಲ್ಲ ನೋಡಿಕೊಂಡು. ಆ್ಯಕ್ಚುಲಿ ಇದು ಬಟರ್ ಫ್ರೂಟು ತುಂಬ ದಿನ ಆಯಿತು ಇಟ್ಟು, ಈಗ ಸ್ವಲ್ಪ ಗ್ರೀನ್ ಆಗ್ತಿದೆ. ಇನ್ನೆಲ್ಲ ಕೆಲಸ ಮುಗಿಸ್ಕೊಂಡು ನಮ್ಮ ಮನೆ ದೇವ್ರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಪವನ್ ಪಾಪು ಹೋಗ್ತಾ ಇದ್ವಿ. ತುಂಬ ಅಂದರೆ ತುಂಬ ಬಿಸಿಲಿತ್ತು, ಹೆಂಗಿರ್ತಾರಪ್ಪ ಊರ ಕಡೆ ಅನ್ನಿಸುತ್ತೆ. ಇನ್ನು ಕುರಿ ಮೇಕೆ ಕಾಯೋರಂತೂ ಅವರಂತೂ ಗ್ರೇಟ್, ಅವ್ರಿಗೆ ಅವಾರ್ಡ್ ಕೊಟ್ಟರು ಕಡಿಮೆನೇ. ಹಿಂಗಾದರೂ ಬಿಸಿಲಲ್ಲಿ ಅಯ್ಯಪ್ಪ ಹೆಂಗೆ ಮೇಂಟೈನ್ ಮಾಡ್ತಿರ್ತಾರೆ ಬಿಸಿಲಲ್ಲಿ ಅಂತ ಅನಿಸುತ್ತೆ. ಇನ್ನು ನಾವು ನಮ್ಮ ಮನೆ ದೇವ್ರಿಗೆ ಹೋಗ್ತಾಯಿದ್ದೀವಿ. ಎರಡು ದೇವಸ್ಥಾನ ಇದೆ ಅಕ್ಕಪಕ್ಕದಲ್ಲೇ ಅಮ್ಮೋರ್ದು, ಮತ್ತು ಒಂದು ಲಕ್ಷ್ಮೀ ದೇವಿ ಮತ್ತು ತುಳಸಮ್ಮ ಅಂತೇಳ್ಬಿಟ್ಟು. ಇನ್ನು ಹೋಗಿ ಇನ್ನು ಪೂಜೆ ಮಾಡಿಸ್ಕೊತಾ ಇದ್ದೀವಿ ಎರಡು ಹತ್ರನೂ. ಆ್ಯಕ್ಚುಲಿ ಇದು ನಮ್ಮ ಮನೆ ದೇವರು, ಅಂದರೆ ಪವನ್ ಅವರು ಅಂದರೆ ನಮ್ಮ ಗಂಡನ ಮನೆ ದೇವರು. ಮದುವೆ ಆದಾಗಿಂದ ಒಂದು ಸರಿನೂ ಹೋಗೇ ಇರಲಿಲ್ಲ. ಇನ್ನು ಹೋಗೋಣ ಅಂತೇಳ್ಬಿಟ್ಟು ಹೋಗಿದ್ವಿ ಇವತ್ತು. ಹೆಂಗೋ ಅಂದರೆ ಕದ್ರಿ ಹುಣ್ಣಿಮೆ ಇದೆ, ಪೂಜೆ ಮಾಡಿಸಿದ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು. ತುಂಬ ಖುಷಿ ಆಯಿತು, ಇಷ್ಟು ದಿನಕ್ಕಾದರೂ ಹೋಗೋ ಭಾಗ್ಯ ಸಿಕ್ತು ಅಂತ ಹೇಳ್ಬಿಟ್ಟು. ಹೋದರೆ ಒಂಥರ ಪೀಸ್ಫುಲ್ಲಾಗಿತ್ತು, ಒಂಥರ ಮನ್ಸಿಗೆ ನೆಮ್ಮದಿ ಅನ್ನಿಸ್ತು ಹೋಗಿ ಬಂದಾದಮೇಲೆ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ಒಂದು ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಇನ್ನು ಹೋಗ್ತಾಯಿದ್ದೀವಿ. ತುಂಬ ಅಂದರೆ ತುಂಬ ಬಿಸಿಲಿತ್ತು. ಆದ್ವಿ ಅಂತೂ ನೀರು ಕುಡಿತಾನೇ ಇದ್ಲು ಪಾಪ. ನಮಗೆ ಇರೋಕ್ಕಾಗಲ್ಲ, ಇನ್ನು ಮಕ್ಕಳು ಹೇಗಿರ್ತಾರೆ ಅಲ್ವಾ. ಹೆವಿ ಬಿಸಿಲಪ್ಪ ಊರ ಕಡೆ. ಬೆಂಗಳೂರಲ್ಲಿ ಹೆಂಗೋ ಅಷ್ಟೊಂದು ಇದು ಕಾಣಿಸಲ್ಲ. ಇದು ನಮ್ಮ ಊರಿಗೆ ಹೋಗೋ ದಾರಿಲಿ ಒಂದು ಕೆರೆ. ಇದು ಲಾಸ್ಟ್ ಇಯರ್ ಮಳೆ ಇಲ್ಲದೆ ಫುಲ್ಲು ಖಾಲಿ ಖಾಲಿ ಆಗಿತ್ತು, ನೋಡೋಕ್ಕೆ ಮನಸ್ಸಾಗ್ತಿರ್ಲಿಲ್ಲ. ಈಗ ಕೆರೆ ತುಂಬ ನೀರಿರೋದ್ರಿಂದ ಒಂಥರ ಮನ್ಸಿಗೆ ನೆಮ್ಮದಿ ಆಗುತ್ತೆ, ನೋಡ್ತಾ ಇದ್ದರೆ ಖುಷಿ ಆಗುತ್ತೆ. ದೇವ್ರು ಯಾವಾಗಲೂ ಕೆರೆನ ಹಿಂಗೆ ಇಟ್ಟಿರಲಿ ಅಂತ ದೇವ್ರ ಹತ್ರ ಬೇಡ್ಕೊತೀನಿ.
ಇನ್ನು ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತೀವಿ ಅಂತೇಳಿ ಹೋಗೋ ದಾರೀಲಿ ಅಲ್ಲಿ ದೇವಸ್ಥಾನ ಹತ್ರನೇ ಎಷ್ಟು ಒಂದು ಗುಂಪುಗಳು ಗುಂಪುಗಳು ಕೋತಿಗಳೇ ಇತ್ತು. ದೇವಸ್ಥಾನದೊಳಗಡೆ ಪ್ರಸಾದ, ಬಾಳೆಹಣ್ಣು ಅದು ಇದು ಇಟ್ಟಿದ್ರೆ ಎಲ್ಲ ಬಾಚ್ಕೊಂಡು ತಿಂತಾ ಇರ್ತದೆ. ಇನ್ನು ಸ್ವಾಮಿ ಕಲಿಸಿರೋದಂತೆ ಅಲ್ಲಿ, ಕೊಟ್ಟು ಕೊಟ್ಟು ಅಂತೇಳಿ ಅಲ್ಲಿ ಜನ ಹೇಳ್ತಾಯಿದ್ರು. ಇನ್ನು ಎಲ್ಲ ಇಟ್ಟಿರೋ ಪ್ರಸಾದ ಎಲ್ಲ ಎತ್ಕೊಂಡು ಎತ್ಕೊಂಡು ತಿಂತಾಯಿದ್ದು. ಇನ್ನು ಅಲ್ಲಿ ಪೂಜೆ ಮಾಡಿಕೊಂಡು ಇನ್ನು ಸ್ವಲ್ಪ ಮೊಸರು ಹಾಲು ತೊಗೋಬೇಕಿತ್ತು ಅಂತೇಳಿ ಮಡಕ್ಷಿರಾಗೆ ಹೋಗ್ತಾಯಿದ್ವಿ. ಆ್ಯಕ್ಚುಲಿ ಇದು ನಮ್ಮ ಮಡಕ್ಷಿರ, ನಮ್ಮೂರು, ನಮ್ಮ ಮಡಕ್ಷಿರ ಅಂತ ಹೇಳ್ಬೋದು. ಇನ್ನು ಅಲ್ಲಿ ಹೋಗ್ಬಿಟ್ಟು ಮೊಸರು ಹಾಲು ತೊಗೊಂಡು ಇನ್ನು ನನ್ನರಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಕುಡಿತಾ ಇದ್ದೀನಿ. ಇನ್ನು ಸ್ವಲ್ಪ ಅದು ವೀಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕೆ ಆದರೂ ಬಿಡಲೇ ಇಲ್ಲ. ಇನ್ನು ನಾನು ನನ್ನರಿ ಕುಡಿತಾಯಿದ್ರೆ ಅವಳು ಸ್ವಲ್ಪ ಕುಡಿದು ಈಗ ನೆಗಡಿ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಇನ್ನು ಅಲ್ಲಿಂದ ಮತ್ತೆ ಮನೆಗೆ ಬಂದ್ವಿ. ಆಲ್ಮೋಸ್ಟ್ ಒಂದು 2:30 3 ಗಂಟೆ ಆಗಿತ್ತು. ಇನ್ನು ಸಂಜೆ ಆವಾಗಲೇ 7, 7:30 ಆಗಿತ್ತು. ಆವಾಗ ಇದು ದಾಸಾಂಗ ಅಂತ ಹೇಳ್ಬಿಟ್ಟು ಎಲ್ಲರ ಮನೆ ಹತ್ರ ಹೋಗಿ ಅಂದರೆ ಮನೆಗಿರೋರನ್ನ ಹಂಗೆ ಎಲ್ಲ ಪೂಜೆ ಮಾಡಿಕೊಂಡು ಹಿಂಗೆ ದಾಸಾಂಗ ಮಾಡಿಕೊಂಡು ಇನ್ನು ಅಂದರೆ ದೇವ್ರು ಮಾಡ್ತಾ ಇರ್ತಾರಲ್ವ, ಅಲ್ಲಿ ಕದಿರೆ ಕಂಬ ಅಂತಿದೆ, ಅಲ್ಲಿಗೆ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾರೆ. ಇದು ನಮ್ಮ ಮನೆ ದೇವ್ರ ಮನೆದು ವಿಡಿಯೋ. ಇನ್ನು ಈ ಥರ ಇರುತ್ತೆ. ಇನ್ನು ಕಳಶ ಹೊತ್ಕೊಂಡು ಕುಣಿತಾ ಇರ್ತಾರೆ, ತುಂಬಾ ಚೆನ್ನಾಗಿರುತ್ತೆ ನೋಡೋಕ್ಕೆ. ನಾನಂತೂ ಸ್ವಲ್ಪನೇ ನೋಡಿದ್ದು. ಇನ್ನು ಫುಲ್ಲು ತಲೆನೋವು ಬರ್ತಿದೆ ಅಂತ ಹೇಳ್ಬಿಟ್ಟು ಆದ್ವಿನ ಕೂಡ ಕರ್ಕೊಂಡು ಹೋಗಲಿಲ್ಲ. ಇಷ್ಟೇ. ಇನ್ನು ಅಂದರೆ ಇಬ್ಬರಿಬ್ರು ಮಾಡ್ತಾರೆ ಅಂತ ಅಲ್ಲಿ ಸ್ವಲ್ಪ ಯಾದವಾಸ್ ಇದ್ದಾರೆ, ಅವರೊಂದು ಸರಿ ಮತ್ತು ನಮ್ಮ ಗೌಡಾಸ್ ಒಂದು ಸರಿ ಮಾಡ್ತಾ ಇರ್ತಾರೆ. ಚೆನ್ನಾಗಿ ಮಾಡ್ತಾರೆ ಎಲ್ಲರೂ, ತುಂಬ ಖುಷಿಯಾಗುತ್ತೆ. ಇದು ಎರಡನೇ ವರ್ಷ ಕದಿರೆ ಹುಣ್ಣಿಮೆ ನನಗೆ ಮದುವೆ ಆದಾಗಿಂದ. ಲಾಸ್ಟ್ ಇಯರ್ ಹೋದಿದ್ದಕ್ಕೆ ತುಂಬ ಚೆನ್ನಾಗಿತ್ತು. ಬಟ್ ಈ ಸಾರಿ ಸ್ವಲ್ಪ ಹೋಗೋಕ್ಕಾಗಲಿಲ್ಲ, ತುಂಬ ತಲೆನೋವ್ತಿದೆ ಅಂತ ಹೇಳ್ಬಿಟ್ಟು ಮಲ್ಕೊಂಡೆ. ಮಿಡ್ ನೈಟ್ವರೆಗೂ ನಡೀತಾ ಇರುತ್ತೆ ಇದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇಯರ್ ಆದರೂ ನೋಡಬೇಕು, ತುಂಬ ಮಿಸ್ ಮಾಡಿಕೊಂಡೆ ಈ ಸಾರಿ. ನೆಕ್ಸ್ಟ್ ಇಯರ್ ಆದರೂ ಹೋಗಿಬಿಟ್ಟು ಎಲ್ಲನೂ ನೋಡಬೇಕು. ಇದಾಗಿತ್ತು ವಿಡಿಯೋ ಫ್ರೈಡೇದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ಕದಿರೆ ಹುಣ್ಣಿಮೆಗೆ ತುಂಬ ಚೆನ್ನಾಗಿ ವಿಡಿಯೋ ಮಾಡಿ ಎಲ್ಲನೂ ಡೀಟೇಲಾಗಿ ತೋರಿಸ್ತೀನಿ. Thank you for watching. Take care. Bye bye all.